ಸರ್, ಸಿನಿಮಾ ಹೇಗಿದೆ?
ಹೊಸ ಪ್ರತಿಭೆ, ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಮಾಡಿದ್ದಾರೆ. ಬೆಳೀಲಿ, ಬೆಳೆಸೋಣ ಹೊಸ ಪ್ರತಿಭೆಗೆ.
ನಮ್ಮ ಮೂವಿ ಚೆನ್ನಾಗಿದೆ. ಅದರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಪಾಲಾಕ್ಷ ಅವರು ರಂಗಭೂಮಿಯಿಂದ ಬಂದು ಸಿನಿಮಾ ತೆರೆಗೆ ಬಂದಿದ್ದಾರೆ.
ಚೆನ್ನಾಗಿದೆ, ಫಸ್ಟ್ ಟೈಮ್ ಮಾಡಿದ್ದಾರೆ, ಹೊಸ ಪ್ರತಿಭೆ ಎಲ್ಲ ಬೆಳೆಸೋಣ.
ನೋಡಿ ತುಂಬ ಸಂತೋಷ ಆಯಿತು. ಚೆನ್ನಾಗಿದೆ.
ಚೆನ್ನಾಗಿದೆ.
ಎಲ್ಲರ ರೋಲ್ ಚೆನ್ನಾಗಿದೆ. ಶಂಕರಪ್ಪ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಹೀರೋನು ಅಚ್ಚುಕಟ್ಟಾಗಿ.
ಸುಮ್ಮನೆ ಟೈಟಲ್ ಕಾರ್ಡ್ ನೋಡಿ ಸಿನಿಮಾಗೆ ಬಂದ್ವಿ. ಬಟ್ 100 ರೂಪಾಯಿಗೆ 1000 ರೂಪಾಯಿ ಸಿನಿಮಾ ತೋರಿಸಿದ್ದಾರೆ. kannada ಚಿತ್ರರಂಗಕ್ಕೆ ಇಂಥ ನಿರ್ದೇಶಕರ ಅವಶ್ಯಕತೆ ತುಂಬ ಬಹಳ ಇದೆ. ಇಂಥ ಚಿತ್ರರಂಗಕ್ಕೆ ಇಂಥ ನಿರ್ದೇಶಕರನ್ನ ಬೆಳೆಸಿದ್ರೆ ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳು ಮುಂದೆ ಬರ್ತವೆ. ದಯವಿಟ್ಟು ಎಲ್ಲರೂ ಈ ಚಿತ್ರನ ಚಿತ್ರಮಂದಿರದಲ್ಲಿ ನೋಡಬೇಕು ಅಂತ ಕೇಳ್ತೀನಿ.
ಚೆನ್ನಾಗಿದೆ, ಹೋಗಿ ಬನ್ನಿ. ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಚೆನ್ನಾಗಿದೆ, ಶಂಕರಣ್ಣ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಚೆನ್ನಾಗಿದೆ.
ಸೂಪರ್ ಆಗಿದೆ,
ಸೂಪರ್ ಸೂಪರ್ ಚೆನ್ನಾಗಿದೆ. ಸಾರಾ ಹರೀಶನ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಅವ್ರು ಒಳ್ಳೇದಾಗಲಿ, ಆಲ್ the best.
ಚೆನ್ನಾಗಿ ಒಳ್ಳೇದಾಗಲಿ.
ಮೇಡಮ್, ಹೇಗಿದೆ ಸಿನಿಮಾ? ಏನು ಇಷ್ಟ ಆಯ್ತು?
ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸರ್?
ಲಾಸ್ಟ್ ಮೆಸೇಜ್ ಚೆನ್ನಾಗಿದೆ ಲಾಸ್ಟ್.
ಸರ್, ದೆವ್ವ ಭೂತ ಎಲ್ಲ ನಂಬ್ತೀರಾ?
ಇಲ್ಲ, ನಾನು ನಂಬಲ್ಲ. ಚೆನ್ನಾಗಿದೆ.
Thank you sir. ಹೇಗಿತ್ತು ಸಿನಿಮಾ?
Super madam, first climax super.
ಹೇಗಿದೆ? Madam, ಹೇಗಿದೆ ಸಿನಿಮಾ? ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಲವ್ ಸ್ಟೋರಿನ ಎರಡು ಡೈಲಾಗಲ್ಲಿ ಎರಡು ದಿನದಲ್ಲಿ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತು ಪ್ರೇಮಿಗಳನ್ನ ಎಷ್ಟೋ ಜನ ಯಾವ್ಯಾವ ವಿಚಾರಗಳಿಂದ ದೂರ ತಳ್ತಾರೆ, ಆದರೆ ಕೆಲವೊಂದು ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಎರಡೇ ಡೈಲಾಗಲ್ಲಿ ಲಾಸ್ಟಲ್ಲಿ ಹೇಳ್ತಾರೆ ಸರ್. ಸೊ ತುಂಬ ಇಷ್ಟ ಆಯ್ತು ಆ ಡೈಲಾಗು. ಸೊ ಆ ಡೈಲಾಗ್ ಸ್ವಲ್ಪ ಮರ್ತಿದ್ದೀನಿ ನಾನು, ತುಂಬ ಮನಸ್ಸನ್ನು ನಾಟಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ರೇಮಿಗಳನ್ನ ಒಂದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
Thank you sir.
ಪ್ರಯೋಗ ಸುಮಾರು ವರ್ಷಗಳಿಂದ 6 - = cinema ಬಂತಲ್ಲ, ಅದೇ ರೀತಿ ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ ಹುಡುಗರು.
ಸರ್, ನೀವು ನಂಬ್ತೀರಾ ಮಾಟ ಮಂತ್ರ ಎಲ್ಲ?
ಹಾಂ ಮೇಡಮ್, ಇದೆ. ದೆವ್ವ ಇರೋ ಕಡೆ ಊರು ದೆವ್ವ ಇದ್ಮೇಲೆ ದೇವ್ರು ಇರಲೇಬೇಕಲ್ಲ, ಊರು ಮೇಲೆ ಒಲಗೇರಿನೂ ಇರಬೇಕು. ಅದೇ ರೀತಿ ಈಗ ನಾವು ದೇವರಿದ್ದಾನೆ ಅನ್ನೋದನ್ನು ಎಷ್ಟು ನಂಬ್ತೀವೋ ಅದೇ ರೀತಿ ತಂದೆ ತಾಯಿನ ಯಾಕೆ ದೇವ್ರು ಅಂತ ಪೂಜೆ ಮಾಡ್ತೀವಿ ಹೇಳಿ? ಅದೇ ರೀತಿ ಒಂದು ಹೊಸಬರ ಪ್ರಯೋಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನಟರು ಕೂಡ ಅವರವರ ಒಂದು ಭಾವದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Okay sir.
First of all ಎಲ್ರಿಗೂ ನಮಸ್ಕಾರ. ಅದೇ ಜನರ ಒಪಿನಿಯನ್ ಅಷ್ಟೇ ಇಂಪಾರ್ಟೆಂಟು. ಹೊಸಬರು ಹೊಸ ಪ್ರಯತ್ನ ಮಾಡಿದ್ದೀವಿ.
ಸೈಲೆನ್ಸ್.
ಸೊ ಇದು ತುಂಬ ಕಮರ್ಷಿಯಲ್ ಇಲ್ಲ ಅಂದರೂ ಒಂದು ಹೊಸತನ ಅಂತೂ ಸಿನಿಮಾದಲ್ಲಿ ಖಂಡಿತ ಇದೆ ಅಂತ ನನಗನ್ನಿಸ್ತಿದೆ.
ಕ್ವಶನ್ ಹಿಂದೆ ಬಸ್.
ಸೊ ಏನು ಜನ ನೋಡಿರೋರು ಏನು ಹೇಳ್ತಿದ್ದಾರೋ ಅದೇ ಫೈನಲ್ ರಿಸಲ್ಟ್. ಯಾಕೆಂದರೆ ನಾವೇನೇ ಅಂದ್ಕೊಂಡು ಮಾಡಿದ್ರು ಸೊ ಮೇಯ್ನಾಗೆ ಆಡಿಯನ್ಸಿಗೆ ಇಷ್ಟ ಆಗಲಿ ಅಂತ ಮಾಡಿರ್ತೀವಿ. ಸೊ ಅದರಲ್ಲಿ ಒಂದು 40% ಜನ ಒಪ್ಕೊಂಡ್ರು ಸೊ ಜಸ್ಟ್ ಪಾಸ್ ಅಂತಲೇ ಅನ್ಕೋತೀನಿ. ಸೊ ಪಾಸ್ ಆದರೆ ಸಾಕು ಅಂತ ನನ್ನ ಭಾವನೆ. ಸೊ ಜನರಿಗೆ ಇಲ್ಲ, ಇದು ಆ್ಯಕ್ಚುಲಿ ನಾನೇ ಮಾಡಿದ್ರಿಂದ ಇದು ಸೊ ಬಡ್ಜೆಟ್ ನೋಡ್ಕೊಂಡು ಮಾಡಿದ ಸಬ್ಜೆಕ್ಟ್ ಇದು.
ಸರ್, ಈ ಕಾನ್ಸೆಪ್ಟ್ ಒಪ್ಕೊಳ್ಳೋಕೆ ಏನು ಕಾರಣ ಸರ್?
ಸೊ ಕಮರ್ಷಿಯಲಿ ಮಾಡೋಕ್ಕೋದ್ರೆ ನಾವು ಸ್ವಲ್ಪ ಲೋ ಬಡ್ಜೆಟಲ್ಲಿ ಮಾಡಿದ್ರಿಂದ ಈ ಬಡ್ಜೆಟಲ್ಲಿ ಬೇರೆ ಥರ ಸಿನಿಮಾಗಳು ಮಾಡೋಕ್ಕಲ್ಲ. ಸೊ ಈ ಪ್ಯಾಟರ್ನ್ ಸಿನಿಮಾಗಳು ಸ್ವಲ್ಪ ಜನರಿಗೆ ಕ್ಯೂರಿಯಾಸಿಟಿ ಮತ್ತು ಒಂದು ಕಥೆಯಲ್ಲಿ ಒಂದು ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ನಾನು ಈ ಥರದ್ದು ಕತೆ ಮಾಡಿದ್ದೆ. ನಾನೇ ಡೈರೆಕ್ಟ್ ಮಾಡಿರೋದು, ನನ್ನದೇ ಓನ್ ಕತೆ ಇದು. ಸೊ ಹಾಗಾಗಿ ಈ ಥರದ ಕತೆ ಚೂಸ್ ಮಾಡಿ ಮಾಡಿದ್ದೀನಿ.
ನಿಮ್ಮ ಜೀವನದಲ್ಲಿ ಏನಾದರೂ ಈ ಥರ ಘಟನೆ ಆಯ್ತಾ, ಆಗಿದೆಯಾ?
ಘಟನೆ ಅಂದರೆ ಈ ಕ್ಯಾಶುವಲಾಗಿ ಎಲ್ಲರಲ್ಲೂ ನಡೀತಾ ಇರ್ತದೆ. ಸೊ ಯಾವ ಥರ ಘಟನೆ ಕೇಳಿದ್ರೆ ನೀವು ನನಗೆ ಗೊತ್ತಾಗಲಿಲ್ಲ.
ಅಂದರೆ ಈ ಮಾಟ ಮಂತ್ರ
ಆ ಮಾಟ ಮಂತ್ರ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಹಳೇ ಕಾಲದಿಂದ ಇವತ್ತಿನವರೆಗೂ ಇದೆ. ಬಟ್ ನನ್ಗೆ ಅದಿಲ್ಲ ಅನ್ನೋದು ನಾನು ಇದ್ರಲ್ಲಿ ತೋರಿಸಿದ್ದೀನಿ ನಿಮಗೆ ಫೈನಲ್ಗೆ. ಸೊ ಮಾಟ ಮಂತ್ರ ಜನ ಆ ಥರದ್ದಕ್ಕೆ ಹೋಗ್ಬಾರ್ದು, ಮೂಢನಂಬಿಕೆಗಳಲ್ಲಿ ಬೀಳಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸೊ ಈ ಸಿನಿಮಾನ ಫೈನಲ್ ಮಾಡಿಸಿದ್ದೀನಿ. ಸೊ ಫ್ಯಾಮಿಲಿಗೆ ಒತ್ತು ಕೊಟ್ಟಿದ್ದೀನಿ.
ಓಕೆ ಸರ್.
ಲಾಸ್ಟಲ್ಲಿ ನೀವು ಅದನ್ನು ನೋಡ್ಬೋದು. ಸೊ ಒಂದು ಫ್ಯಾಮಿಲಿಲಿ ಒಂದು ಹುಡುಗ ಹುಡುಗಿ ಮನೆ ಆ ಥರದ್ದು ಒತ್ತು ಕೊಟ್ಟಿದ್ದೀನಿ. ಸೊ ಅದ್ರ ಜೊತೆಗೆ ಇದಿಲ್ಲ ನೀವು
ಮಾಡಿದ್ದೀರಾ?
ಫಿಲ್ಮ್ ನೋಡಿ ಚೆನ್ನಾಗಿದೆ ಮೂವಿ. ಸೊ ಎಲ್ಲರೂ ಬಂದು ನೋಡಿ ಮೂವಿನ ಸಪೋರ್ಟ್ ಮಾಡಿ.
ಈ ಸಿನಿಮಾ ಹೆಂಗೆ ಒಪ್ಕೊಂಡ್ರಿ, ಅಂದರೆ ಏನು ಕಾರಣಕ್ಕೆ?
ಇದು ನನ್ನ ಫಸ್ಟ್ ಮೂವಿ. ಸ್ಟೋರಿ ಚೆನ್ನಾಗಿದೆ ಅಂತ ಅನಿಸ್ತು, ಸ್ವಲ್ಪ ಬೋಲ್ಡಾಗಿರೋ ಕ್ಯಾರೆಕ್ಟರ್ ಅಂತ ಅನಿಸ್ತು. ಸೊ
ಇದಕ್ಕೆ ಮುಂಚೆ ಏನಾರು ಮಾಡಿದ್ರಾ ಸಿನಿಮಾ?
ಇದೇ ನನ್ನ ಫಸ್ಟ್ ಮೂವಿ. ಇದಾದಮೇಲೆ ಮಾಡಿದ್ದೀನಿ, 3 ಮೂವೀಸ್ ಮಾಡಿದ್ದೀನಿ.
Okay, thank you.
Thank you.
ನನ್ನ ಹೆಸರು ಮೌನಿಕಾ ಅಂತ. ನಾನು ಈ ಮೂವಿಯಲ್ಲಿ ಲೀಡ್ ರೋಲ್ ಮಾಡಿದ್ದೀನಿ.
ಹೇಗೆ ಅನ್ನಿಸ್ತು ನಿಮಗೆ ಪಾತ್ರ ಸಿಕ್ಕಿದ್ದು ಹೇಗೆ?
ನನಗೆ ಇಷ್ಟ ಆಯಿತು. ಆ್ಯಂಡ್ ನನ್ನ ಬೆಸ್ಟ್ ನಾನು ಕರೆಕ್ಟ್ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿ ಟ್ರೈ ಮಾಡಿದ್ದೀನಿ.
ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ನೋಡಿ, ನೀವು ಹೊಸದಾಗಿ ಬರೋರಿಗೆಲ್ಲ ಸಪೋರ್ಟ್ ಮಾಡಿ, ಅಪ್ರಿಷಿಯೇಟ್ ಮಾಡಿ ಅಂತ ಕೇಳ್ತೀನಿ.
ನೀವು ನಂಬ್ತೀರಾ ಮಾಟ ಮಂತ್ರ, ದೆವ್ವ ಭೂತ?
ಸಮ್ ಟೈಮ್ ನಂಬಬೇಕಾಗುತ್ತೆ, depends on situation.
Thank you.
Thank you.
Okay, ನನಗೆ ಪಾತ್ರದ ಬಗ್ಗೆ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ ಅವರು ಹಿಂಗೆ ಹೇಳಿದಾಗ ಹಿಂಗೊಂದು ಪಾತ್ರ ಇದೆ ಅಂತಂದಾಗ ಸೊ ಓಕೆ ಗುಡ್ ಆಗಿದೆ ಅಲ್ಲ ಪಾತ್ರ ಬಗ್ಗೆ ಫಸ್ಟ್ ಕೇಳಿಕೊಂಡೆ ನನ್ನ ಸ್ಟೋರಿ ಏನು ಅಂತ, ನನಗೆ ತುಂಬ ಇಷ್ಟ ಆಯಿತು. ಸೊ ಬೇಸಿಕ್ ಇವಾಗ ನಡೀತಾ ಇರೋಂಥ ಸ್ಟೋರಿ, ಯಾಕೆಂದರೆ ಹತ್ತಿರದವ್ರನ್ನ ಬಿಟ್ಟು ದೂರ ಇಲ್ಲ ಇದ್ದವ್ರನ್ನ ಮದುವೆ ಮಾಡಿಕೊಟ್ಟು ಆಮೇಲೆ ಬೇಸರ ಆಗಿ ಪೇರೆಂಟ್ಸ್ ದೂರ ಒಂದು ಕಡೆ ಇರ್ತಾರೆ, ಅವ್ರು ಒಂದು ಕಡೆ, ಆ ರೀತಿ ಸ್ಟೋರಿ ಅಂದಾಗ ಸೊ ಗುಡ್ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ನಾನು ಓಕೆ ಅಂತ ನಾನು ಒಪ್ಕೊಂಡು ಡೈರೆಕ್ಟ್ರಿಗೆ ಈ ಸಿನಿಮಾನ ಮಾಡಿಕೊಂಡೆ.
ಕೊನೆಗೆ ಹುಡುಗಿ ಸಿಕ್ಲಾ ಸರ್ ನಿಮಗೆ?
ಹಾಂ,
ಕೊನೆಗೆ ನಿಮ್ಮ ಹುಡುಗಿ ಸಿಕ್ಕರಾ ಸಿನಿಮಾದಲ್ಲಿ?
ಖಂಡಿತ ಹುಡುಗಿ ಸಿನಿಮಾದಲ್ಲಿ ಖಂಡಿತ ಹುಡುಗಿ ಸಿಗ್ತಾಳೆ.
ಹಂಚಿದೆಲೆ
ಯಾಕಂದರೆ ಪ್ರತಿಯೊಂದರಲ್ಲೂ ಇರುತ್ತಲ್ಲ, ಪ್ರಯತ್ನ ಪಟ್ಟರೆ ಖಂಡಿತ ಸಿಗ್ತಾರೆ ಅಂತ.
ಫ್ರೇಮ್ ಬರೋದು.
ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ಸಿನಿಮಾದಲ್ಲಿ ಕೂಡ ಪಟ್ಟಿದ್ದೀನಿ. ಲಾಸ್ಟಲ್ಲಿ ಆ ಹುಡುಗಿ ಕೂಡ ನನಗೆ ಸಿಗ್ತಾಳೆ. ಬಟ್ ಅವರಿಗೂ ಕೂಡ ರಿಯಲೈಸ್ ಆಗುತ್ತೆ ತಂದೆ ತಾಯಿಗೆ ಏನು ಅಂತ. ಬಟ್ ಬೇಡ, ದೂರ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಅವರು ಕೂಡ ತನ್ನ ತಂಗಿಗೆ ಕೊಟ್ಟಿರೋ ಮಾತನ್ನು ಒಪ್ಕೊಂಡಂಗೆ ಆಗುತ್ತೆ.
ಓಕೆ.